ಪ್ರಶ್ನೆ ಒಂದು, ಭಾರತವು ಪಾಕಿಸ್ತಾನದೊಂದಿಗೆ ಇದುವರೆಗೆ ಎಷ್ಟು ಯುದ್ಧಗಳನ್ನ ಮಾಡಿದೆ? ನಿಮ್ಮ ಆಪ್ಷನ್ಸ್: ಎ ಎರಡು ಯುದ್ಧ, ಬಿ ನಾಲ್ಕು ಯುದ್ಧ, ಸಿ ಆರು ಯುದ್ಧ, ಡಿ ಎಂಟು ಯುದ್ಧ. ನಿಮ್ಮ ಸರಿಯಾದ ಉತ್ತರ ಆಗಿರುತ್ತೆ ಆಪ್ಷನ್ ಬಿ ನಾಲ್ಕು ಯುದ್ಧಗಳು. ಎರಡನೇ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ಆಟ ಯಾವುದು? ನಿಮ್ಮ options: A cricket, B hockey, C ಕುಸ್ತಿ, ಡಿ ಕಬಡ್ಡಿ. ನಿಮ್ಮ ಸರಿಯಾದ ಉತ್ತರ ಆಗಿರುತ್ತೆ ಆಪ್ಷನ್ ಸಿ ಕುಸ್ತಿ. ಮೂರನೇ ಪ್ರಶ್ನೆ, ಭಾರತದಲ್ಲಿ ಕೇಸರಿಯನ್ನು ಬೆಳೆಯುವ ಏಕಮಾತ್ರ ರಾಜ್ಯ ಯಾವುದು? ನಿಮ್ಮ options: A Gujarat, B Jammu Kashmir, C Assam, D Manipur. ನಿಮ್ಮ ಸರಿಯಾದ ಉತ್ತರ ಆಗಿರುತ್ತೆ ಆಪ್ಷನ್ ಬಿ ಜಮ್ಮು ಕಾಶ್ಮೀರ. ನಾಲ್ಕನೇ ಪ್ರಶ್ನೆ, ಬಾಬಾ ಬುಡನ್ಗಿರಿ ಬೆಟ್ಟ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ನಿಮ್ಮ options: A Yadgir, B Chikkamagaluru, C Chikkaballapur, D Chamarajanagar. ನಿಮ್ಮ ಸರಿಯಾದ ಉತ್ತರ ಆಗಿರುತ್ತೆ ಆಪ್ಷನ್ ಬಿ ಚಿಕ್ಕಮಗಳೂರು. ಐದನೇ ಪ್ರಶ್ನೆ, ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಜೈ ಅನುಸಂಧಾನ್ ಎಂಬ ಘೋಷಣೆಯನ್ನ ಕೂಗಿದವರು ಯಾರು?